ಇದು ಜನಶಕ್ತಿ ಆಯೋಜನೆಯ 4ನೇ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮ.
ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಬಾಳಿಗೆ ಗುರುವೊಬ್ಬ ತಾನೆ.
ಮಣ್ಣಿನ ಮಗ
tgnarasimhamurthy ಸಹಕಾರ, ಸನ್ಮಾನ ಸ್ವೀಕರಿಸದೆ ಗಮನ ಸೆಳೆದ ಸರಳ ವ್ಯಕ್ತಿ.
ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ.
ಎಲ್ಲರೂ ಒಂದೇ.
ಹೊನ್ನಗನಹಟ್ಟಿ ಸರ್ಕಾರಿ ಶಾಲೆಗೆ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರ ಕೊಡುಗೆಗಳೇನು ಗೊತ್ತಾ?
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು.
Janashakti news ನಡೆಸುತ್ತಿರುವ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನಸ್ಪಂದನೆ ಸಿಗ್ತಿದ್ದು, ಆ ನಿಟ್ಟಿನಲ್ಲಿ ಇಂದು 4ನೆಯ ಕಾರ್ಯಕ್ರಮವನ್ನ ಬೆಂಗಳೂರು ದಕ್ಷಿಣ ತಾಲೂಕಿನ ಹೊನ್ನಗನಹಟ್ಟಿ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಬಾರಿ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಹಂಗಾಮಿ ಅಧ್ಯಕ್ಷರಾದ tgnarasimhamurthy ಅವರು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಕರಾಗಿ ನೇತೃತ್ವವನ್ನ ವಹಿಸಿಕೊಂಡಿದ್ರು. ಅದು ಅಲ್ಲದೆ Janashakti news ನಡೆಸುತ್ತಿರುವ ಈ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ಶುಭ ಹಾರೈಸಿದರು.
ಈ ರಸಪ್ರಶ್ನೆ ಕಾರ್ಯಕ್ರಮ ಅನ್ನೋದು ನೀವು ಚಂದನ ವಾಹಿನಿಯಲ್ಲಿ ನೋಡಿದಿರಾ? ತಟ್ಟಂತ ಹೇಳಿ ಅಂತ ಹೇಳಿ ಒಂದು ಪುಸ್ತಕ ಕೊಡ್ತಾ ಇದ್ದಾರೆ. ಎಷ್ಟು ಜನ ನೋಡಿದಿರಾ ಚಂದನ ವಾಹಿನಿ? ಎಷ್ಟು ಜನ ನೋಡಿದಿರಾ ನೋಡಿ ಹೇಗೈತೆ? Very good. Puneeth Rajkumar ನಡೆಸ್ಕೊಡೋರು ಗೊತ್ತಾ? ಅದನ್ನ ಎಷ್ಟು ಜನ ನೋಡ್ತಾ ಇದ್ದೀರಾ ನೋಡಿ? Very good. Same ಅದೇ ತರದಲ್ಲೇನೆ ನಿಮಗೆ ಗೊತ್ತಿರೋಂಥ ಮಾಹಿತಿಗಳು ನಮ್ಮ ದೇಶದ ಬಗ್ಗೆ, ಬೇರೆ ಬೇರೆ ವಿಷಯದ ಬಗ್ಗೆ ನೀವು ಎಷ್ಟು ಬುದ್ಧಿವಂತರಿದ್ದೀರಾ ಅನ್ನೋದನ್ನ ಪರೀಕ್ಷೆ ಮಾಡ್ಲಿಕ್ಕೋಸ್ಕರವಾಗಿ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರೋದು. ಇಂಥ ಒಂದು ಕಾರ್ಯಕ್ರಮವನ್ನ ತುಂಬಾ ವಿಭಿನ್ನವಾಗಿ ಮಕ್ಕಳಿಗೆ ಇದರಿಂದ ತುಂಬಾ ಉಪಯುಕ್ತ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು, ಯಾವುದೇ ವಾಣಿಜ್ಯ ಅಂದ್ರೆ ಕಮರ್ಷಿಯಲ್ ಆಕ್ಟಿವಿಟಿ ಇಟ್ಕೊಳ್ದಂಗೆ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಆಯೋಜನೆ ಮಾಡಿದಂತ Janashakti news ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಹೌದು, ನರಸಿಂಹಮೂರ್ತಿ ಅವರು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಸಂದರ್ಭದಿಂದ ಸಾಕಷ್ಟು ಸರ್ಕಾರಿ ಶಾಲೆಗಳ ಆಸ್ತಿಗಳನ್ನು ರಕ್ಷಣೆ ಮಾಡಿ ಖಾತೆ ಮಾಡಿಸಿಕೊಟ್ಟಿದ್ದಾರೆ. ಅದು ಅಲ್ಲದೆ ಶಾಲಾ ಹೆಣ್ಣು ಮಕ್ಕಳಿಗೆ ಪ್ಯಾಡ್ ಬರ್ನರ್ ಅನ್ನು ಕೂಡ ಕೊಡುಗೆಯಾಗಿ ನೀಡಿದ್ದು ವಿಶೇಷ ಎಂದರೆ ಸರ್ಕಾರಿ ಶಾಲೆಗೆ ಬರುವ ಅತಿಥಿ ಶಿಕ್ಷಕರಿಗೆ ತಿಂಗಳಿಗೆ ಇಂತಿಷ್ಟು ಎಂದು ವೈಯಕ್ತಿಕವಾಗಿ ಸಂಬಳ ಕೊಡ್ತಿರೋದು ಗಮನಾರ್ಹವಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗೆ ತಮ್ಮದೇ ಆದ ರೀತಿಯಲ್ಲಿ ವಿಶೇಷ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಇನ್ನು ಕನ್ನಡ ಮಾಧ್ಯಮದಲ್ಲಿ ಓದುತ್ತಿರುವ 10ನೇ ತರಗತಿಯ ವಿದ್ಯಾರ್ಥಿಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದವರಿಗೆ ಗೌರವಧನವನ್ನು ಕೂಡ ಕೊಡುತ್ತಾ ಬಂದಿರುವ ಇಂತಹ ವ್ಯಕ್ತಿ ನಮ್ಮ ಕಾರ್ಯಕ್ರಮದ ಆಯೋಜನೆಗೆ ಸಹಕರಿಸಿದ್ದು ಸಂತಸ, ಹೆಮ್ಮೆಯ ಸಂಗತಿ.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು.
ಇನ್ನು ಕಾರ್ಯಕ್ರಮದಲ್ಲಿ ಸನ್ಮಾನವನ್ನ ಕೂಡ ಸ್ವೀಕರಿಸದೆ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಗೆದ್ದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ, ಪುಸ್ತಕ, ನೆನಪಿನ ಕಾಣಿಕೆ ಜೊತೆ ನಗದು ಬಹುಮಾನವನ್ನು ಕೊಟ್ಟು ತಾವು ಮಾತ್ರ ಹಾಗೇ ನಿರ್ಗಮಿಸಿದ್ದು ಎಲ್ಲರ ಗಮನ ಸೆಳೆಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮೃತ್ಯುಂಜಯ, ಸರ್ಕಾರಿ ಶಾಲೆಗೆ ಟಿಜಿ ನರಸಿಂಹಮೂರ್ತಿಯವರು ನೀಡಿರುವ ಕೊಡುಗೆಗಳು, ಅವರು ಮಾಡಿರುವ ಸಹಕಾರ, ಅವರ ಸೇವೆಯನ್ನ ಮಕ್ಕಳಿಗೆ ತಿಳಿಸಿದರು.
ಇನ್ನು ನಮ್ಮ ಶಾಲೆಯಲ್ಲಿ ತುಂಬಾ ಏನಿದೆ ಕೊರತೆ ಇದೆ, ಇದು ಗೊತ್ತಲ್ವಾ? ಆ ಕೊರತೆ ತುಂಬ ಅಂತವ್ರು ಯಾರು? ಗುಡ್, ನರಸಿಂಹಮೂರ್ತಿ ಸರ್ ಗೊತ್ತು ನಿಮ್ಗೆ. ಜೂನ್ 1ನೇ ತಾರೀಕಿನೇ ನಮ್ಮ ಅಪಾಯಿಂಟ್ ಮಾಡಿ ಪ್ರತಿ ವರ್ಷ ಒಂದ್ಸಲಿ. ಜೊತೆಗೆ ಈಗಲೂ ಹೇಳ್ತಿದ್ದಾರೆ, ಇಂಗ್ಲೀಷ್ ಯಾರಾದ್ರೂ ಮೇಜರ್ ಖಾಲಿ ಇದ್ರೆ ಈಗ ಹೇಳಿ, ನಾನೇ ನಿಮ್ಗೆ ಸಂಬಳ ಕೊಡ್ತೀನಿ ಅಷ್ಟು ಅಂತ ಹೇಳ್ತಿದ್ದಾರೆ. ಪ್ರತಿ ತಿಂಗಳು ನಮ್ಗೆ ಒಂದು 5,000 ರೂಪಾಯಿನ ಅತಿಥಿ ಶಿಕ್ಷಕರಿಗೆ ಎಷ್ಟು ಸರ 5,000 ರೂಪಾಯಿಯನ್ನ ಅವ್ರ ಕೈಯಿಂದ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ನೀವು ಪುಣ್ಯವಂತರು, ಜೊತೆಗೆ ನಾವು ಪುಣ್ಯವಂತರು. ಯಾಕೆ ಅಂತ ಹೇಳಿದ್ರೆ, ಈಗ ಗೌರ್ಮೆಂಟ್ ಶಾಲೆ ಅಂತ ಹೇಳಿದ್ರೆ ಇದು ಸರ್ ರೀತಿನಲ್ಲಿ ಒಂದು ದೊಡ್ಡ ಕಾಸು ಇಟ್ಕೊಂಡಿರ್ತಕ್ಕಂಥ ಬಹಳ ಜನ ಇದ್ದಾರೆ. ಆ ಸರ್ಕಾರಿ ಶಾಲೆ ಬಗ್ಗೆ ಇಷ್ಟು ಆಸಕ್ತಿ ಇಟ್ಕೊಂಡು ಸರ್ಕಾರಿ ಶಾಲೆ ಈ ಮಟ್ಟಕ್ಕೆ ಬಂದ್ರೆ ನಮ್ಮ ಈ ಏರಿಯಾದಲ್ಲಿ ಎಷ್ಟೋ ವಿದ್ಯಾವಂತರಾಗ್ತಾರೆ, ಎಷ್ಟೋ ಸಮಾಜಕ್ಕೆ ಆಲೋಚನೆ ಮಾಡ್ತಕ್ಕಂಥವ್ರು ಬಹಳ ಕಡಿಮೆ. ನಿಜವಾಗ್ಲೂ ನಾವು ಬಹಳ ಖುಷಿ ಪಡ್ಬೇಕು ನರಸಿಂಹಮೂರ್ತಿ, ಯಾಕೆಂದ್ರೆ ಅವರೇ ಒಂದು ಸಂಸ್ಥೆನ ತೆಗೆದು ಇದಕ್ಕಿಂತ ಸಾವಿರಾರು ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸಿ ದುಡ್ಡು ಮಾಡೋ ಅಂತ ಒಂದು ಕೆಪಾಸಿಟಿ ಇದೆ. ಆದ್ರೆ ಅವರು ಆ ದೃಷ್ಟಿನೂ ಇಟ್ಕೊಂಡಿಲ್ಲ, ಅದಕ್ಕೆ ಕೈಯೂ ಹಾಕಿಲ್ಲ. ಅದಕ್ಕೋಸ್ಕರ ನಿಜವಾಗ್ಲೂ ನಾವು ಪ್ರತಿ ವರ್ಷ ನಾನು ಬಂದಾಗಿಂದನೂ ನೋಡ್ತಾ ಇದೀವಿ, ಗೆಸ್ಟ್ ಟೀಚರ್ ಅವರು ಪ್ರತಿ ವರ್ಷನೂ ಕೊಡ್ತಾ ಇದ್ದಾರೆ. ಈಗ್ಲೂ ಯಾರಾದ್ರೂ ಸಿಕ್ಕಿದ್ರೆ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಅವ್ರ ಸಹಕಾರ ಇಲ್ಲದೆ ಹೋಗಿದ್ರೆ 10,500 ರೂಪಾಯಿಗೆ ನಮ್ಮ ಟೀಚರ್ಸ್ ಬರ್ತಿರ್ಲಿಲ್ಲ. ಇವ್ರೇನ್ ಎಕ್ಸ್ಟ್ರಾ ಕೊಡ್ತಿದಾರೋ ಸರ್ ಬರ್ತಿದ್ದಾರೆ. ಹಂಗಾಗಿ ವಿದ್ಯಾರ್ಥಿಗಳೇ, ನಾವು ನಮ್ಮ ಇಡೀ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಸಿಬ್ಬಂದಿ ವರ್ಗ ನಿಮ್ಮ ಪರವಾಗಿ ನಾನು ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ರಾಮಯ್ಯ, ಶಾಲೆಯ ಮುಖ್ಯೋಪಾಧ್ಯಾಯರಾದ ಮೃತ್ಯುಂಜಯ ಸೇರಿದಂತೆ ಪ್ರಮುಖ ಶಿಕ್ಷಕರು ಪಾಲ್ಗೊಂಡು ಜನಶಕ್ತಿಯ ನಾಲ್ಕನೆಯ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮವು ಯಶಸ್ವಿಯಾಗಲು ಸಾಕ್ಷಿಯಾದರು.
ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಬಾಳಿಗೆ ಗುರುವೊಬ್ಬ ತಾನೆ.